Hello and welcome to S Niranjan Kannada Technology YouTube channel. To stay updated with our latest videos, please subscribe and like.
If you are a fresh visitor, hit that subscribe button to ensure you get all our contents and uploads at your fingertips spontaneously. Never miss out our videos. Don't forget to like, share and leave your valuable opinions in the comment box below. Ring the bell. Oh, tap on the bell icon on the screen to get notified about every video that we upload.
Friends, keep learning new information. Here comes our today's video.
Thank you for visiting.
Hello, S Niranjan Kannada Technology YouTube ಚಾನಲ್ನ ಸಮಸ್ತ ವೀಕ್ಷಕರಿಗೆ ಸ್ವಾಗತ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತು ಹೊಸ ವಿಡಿಯೋ ಜೊತೆಗೆ ಬಂದಿದ್ದೇನೆ. ಸೊ ದಸರಾದ ನವರಾತ್ರಿಯ ಸಂದರ್ಭದಲ್ಲಿ ಸೊ ತಮಗೆಲ್ರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಸೊ ಓಕೆ, ವಿಡಿಯೋನ ಪ್ರಾರಂಭಿಸೋಣ. ಸೊ ವಿಡಿಯೋನ ಪ್ರಾರಂಭಿಸೋಕ್ಕಿಂತ ಮುಂಚೆ ವಿಡಿಯೋ ಯಾವುದ್ರ ಬಗ್ಗೆಯಪ್ಪ ಅಂತಂದರೆ, ನಿಮ್ಮ ಫೋನಲ್ಲಿ ವೀಡಿಯೋಸ್, ಫೋಟೋಸ್ ಮತ್ತು ಆ್ಯಪ್ಸ್ಗಳು ಜಾಸ್ತಿ ಇಲ್ಲಾಂದ್ರೂ ಕೂಡ ನಿಮ್ಮ ಫೋನಲ್ಲಿ ಸ್ಟೋರೇಜ್ ಫುಲ್ ಆಗಿದೆ ಫುಲ್ ಆಗಿದೆ ಅಂತೇಳಿ ನಿಮಗೆ ತೋರಿಸ್ತಾ ಇರುತ್ತೆ. ಅದಕ್ಕೆ ಒಂದು ಸೊಲ್ಯೂಷನನ್ನು ಇವತ್ತು ತಂದಿದ್ದೀನಿ. ಸೊ ನಾನು ಹೇಳುವಂಥದ್ದನ್ನು ನೀವು ಮಾಡಿದರೆ ಸೊ ನಿಮ್ಮ ಫೋನಲ್ಲಿ ಸ್ವಲ್ಪ ಸ್ಟೋರೇಜ್ ಕಡಿಮೆ ಆಗುತ್ತೆ ಖಂಡಿತ. ಸೊ ಹಾಗಾದರೆ ಆ ಸೊಲ್ಯೂಷನ್ ಏನು ಎತ್ತ ಅಂತೇಳಿ ನೋಡೋಣ. ಸೊ ವಿಡಿಯೋನ ಕೊನೆವರೆಗೆ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ಸೊ ಹಾಗೆ ನಮ್ಮ WhatsApp ಚಾನಲ್ಗೆ ಕೂಡ ಭಾಗವಹಿಸಿ, ಅಲ್ಲಿ ಟೆಕ್ನಾಲಜಿ ಬಗ್ಗೆ ಹೊಸ ಹೊಸ ಮಾಹಿತಿಗಳೆಲ್ಲ ಬರ್ತಾ ಇರುತ್ತೆ. ಸೊ ಅವುಗಳು ನೀವೆಲ್ಲ ತಿಳ್ಕೊಬೇಕು. ಹೊಸ ಮೊಬೈಲ್ ಬಂದರೆ ಅಥವಾ ಏನಾದರೂ ಹೊಸ ಅಪ್ಡೇಟ್ಗಳು ಬಂದರೆ ಸೊ ಅದರಲ್ಲಿ ಟೆಕ್ಸ್ಟ್ ಮೂಲಕ, ಆಡಿಯೋ ಮೂಲಕ ಮತ್ತು ವಿಡಿಯೋ ಮೂಲಕ ಎಲ್ಲ ಶೇರ್ ಆಗ್ತಾ ಇರುತ್ತೆ. ಸೊ ಬನ್ನಿ ವಿಡಿಯೋನ ಪ್ರಾರಂಭಿಸೋಣ. ಸೊ ಓಕೆ, ಈಗ ಮೊದಲನೇದು ಬಂದುಬಿಟ್ಟು, ನೀವು ಆ್ಯಪ್ಸ್ಗಳನ್ನು ಡೌನ್ಲೋಡ್ ಮಾಡಿ ಡಿಲೀಟ್ ಮಾಡಿರ್ತೀರ, ಆದರೂ ಕೂಡ ಅವು ನಿಮ್ಮ ಸ್ಟೋರೇಜಲ್ಲಿ ಹಾಗೆ ಸೇವ್ ಆಗಿರ್ತವೆ. ಸೊ ಅವುಗಳನ್ನು ಡಿಲೀಟ್ ಮಾಡೋದ್ರಿಂದ ನಿಮ್ಮ ಮೊಬೈಲ್ನಲ್ಲಿರುವಂತಹ ಸ್ಟೋರೇಜಿಂದ ಅವುಗಳನ್ನು ರಿಮೂವ್ ಮಾಡ್ಬೋದು. ಅಂದರೆ ಡಿಲೀಟ್ ಮಾಡಿರ್ತೀರ, ಬಟ್ ಆದರೂ ಕೂಡ ನಿಮ್ಮ ಸ್ಟೋರೇಜ್ನಲ್ಲಿ ಒಂದ್ಸಲ ಅವು ಸೇವ್ ಆಗಿರ್ತವೆ. ಓಕೆನಾ? ಅದು ಎಲ್ಲಿ, ಅದನ್ನು ಡಿಲೀಟ್ ಮಾಡೋದು ಹೇಗೆ ಅಂತೇಳಿ ನೋಡಿಸ್ತಾ ಇದ್ದೀನಿ ಈಗ. ಓಕೆ, ನಾನು ಪ್ಲೇಸ್ಟೋರ್ನ ಓಪನ್ ಮಾಡ್ಕೊತೀನಿ. ನೀವು ಕೂಡ ಪ್ಲೇಸ್ಟೋರ್ನಲ್ಲಿ ಹೋಗಬೇಕಾಗುತ್ತೆ. ಪ್ಲೇಸ್ಟೋರ್ನಲ್ಲಿ ನೀವು ಆ್ಯಪ್ನ ಇನ್ಸ್ಟಾಲ್ ಮಾಡಿ ಅನ್ಇನ್ಸ್ಟಾಲ್ ಮಾಡಿದಂತಹ ಡೇಟಾ ಎಲ್ಲ ಸೇವ್ ಆಗಿರುತ್ತೆ. ಸೊ ಅದನ್ನು ಡಿಲೀಟ್ ಮಾಡೋದ್ರಿಂದ ನಿಮ್ಮ ಸ್ಟೋರೇಜ್ ನೀವು ಉಳಿಸ್ಕೋಬೋದು. ಸೊ ಓಕೆ, ನಾನು ಪ್ಲೇಸ್ಟೋರ್ ಒಳಗಡೆ ಹೋಗ್ತೀನಿ ಈಗ.
App screen.
Okay,
OSDI. Row. Tele. Play games. Row. Phone. Play Store. Column 4.
Okay, Play Store ಒಳಗೆ ಹೋಗ್ತೀನಿ. okay, ಇಲ್ಲಿಂದ ಸ್ಕ್ರೀನ್ನ ಮೇಲೆ ಭಾಗದಲ್ಲಿ ರೈಟ್ ಸೈಡ್ನಲ್ಲಿ ನಿಮ್ಮ ಪ್ರೊಫೈಲ್ ನೇಮ್ ಅಥವಾ ನಿಮ್ಮ ಇಮೇಲ್ ಐಡಿಯನ್ನು ಹೇಳುತ್ತೆ.
Play Store. Signed in as Niranjan S. Niranjan Niranjan60@gmail.com. Account and settings.
ಓಕೆನಾ? ಅಕೌಂಟ್ ಆ್ಯಂಡ್ ಸೆಟ್ಟಿಂಗ್ಸ್ ಅಂತ ಹೇಳುತ್ತೆ. ನಿಮ್ಮ ಇಮೇಲ್ ಐಡಿ ಹೇಳಿ ಅಕೌಂಟ್ ಆ್ಯಂಡ್ ಸೆಟ್ಟಿಂಗ್ಸ್ ಅಂತ ಹೇಳುತ್ತೆ. ಸೈನ್ ಇನ್ ಆ್ಯಸ್ ಅಂತೇಳಿ ನಿಮ್ಮ ಇಮೇಲ್ ಐಡಿ ಹೇಳುತ್ತೆ. ನಂತರ ಅಕೌಂಟ್ ಆ್ಯಂಡ್ ಸೆಟ್ಟಿಂಗ್ಸ್ ಅಂತ ಹೇಳುತ್ತೆ. ಸೊ ಅದರ ಒಳಗಡೆ ಹೋಗೋಣ.
Account and settings.
So ಈಗ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತಾ ಇದ್ದೀನಿ.
Signed in as Niranjan S.
Okay, ಇದು ಬೇಡ, ಇದು ಬೇಡ.
Change profile picture. Manage your Google account. Manage apps and device. 1 of 7.
Manage apps and device ಇದು ನಮಗೆ ಬೇಕೀಗ.
Enlist. 7 items.
ಓಕೆ, ಇದ್ರ ಮೇಲೆ ಡಬಲ್ ಟ್ಯಾಪ್ ಮಾಡ್ತಾ ಇದ್ದೀನಿ.
Play Store.
Okay, ಈಗ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡೋಣ.
Manage apps and device. Selected. Overview. Tab.
Okay okay, ಈಗ ಮ್ಯಾನೇಜ್ ಟ್ಯಾಬ್ ಅಂತ ಹೇಳ್ತಾ ಇದೆಯಲ್ಲ, ಕೇಳಿಸ್ಕೊಳ್ಳಿ.
Manage. Tab. 2 of 2. Selected. Manage. Tab. 2 of 2.
Manage tab, ಇದ್ರ ಮೇಲೆ ಡಬಲ್ ಟ್ಯಾಪ್ ಮಾಡೋಣ.
Manage. Selected.
Okay, ಈಗ ಮ್ಯಾನೇಜ್ ಟ್ಯಾಬನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಈಗ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತೀನಿ.
Selected. This device. Tick box. Out of list.
Okay, this device ಅಂತೇಳಿ ಹೇಳ್ತಾ ಇದೆಯಲ್ಲ, ಸೊ ಅದ್ರ ಮೇಲೆ ಡಬಲ್ ಟ್ಯಾಪ್ ಮಾಡ್ತೀನಿ ಈಗ.
Choose device.
Okay, choose device ಅಂತೇಳಿ ಬಂದಿದೆ. ಸೊ ಈಗ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತೀನಿ.
Not installed. 2 of 2.
Not installed ಅಂತೇಳಿ ಇದೆಯಲ್ಲ, ಸೊ ಇದ್ರ ಮೇಲೆ ಡಬಲ್ ಟ್ಯಾಪ್ ಮಾಡ್ತಾಯಿದ್ದೀನಿ.
Play Store.
So ಇಲ್ಲಿ ನೀವು ಇನ್ಸ್ಟಾಲ್ ಮಾಡಿ ಅನ್ಇನ್ಸ್ಟಾಲ್ ಮಾಡಿದಂತಹ ಆ್ಯಪ್ ಲಿಸ್ಟೆಲ್ಲ ತೋರಿಸ್ತಾ ಹೋಗುತ್ತೆ. ಸೊ ಇಲ್ಲಿ ಏನು ಮಾಡಬೇಕಪ್ಪ ಅಂತಂದರೆ, ನೀವು ಒಂದೊಂದೇ ಒಂದೊಂದೇ ಆ್ಯಪ್ಗಳನ್ನು ಸೆಲೆಕ್ಟ್ ಮಾಡಿಕೊಂಡು ಮಾಡಿಕೊಂಡು ಅವುಗಳನ್ನು ರಿಮೂವ್ ಮಾಡಬೇಕು ಇಲ್ಲಿಂದ. ಸೊ ನಾನು ರಿಮೂವ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ನೋಡಿ.
Not apps. Heading.
Okay,
Sorted by name. At voice aloud reader. TTS. 26 MB.
ನೋಡಿ ಇದು 26 MB ಇದೆ.
Enlist. 36 items. Expand button.
So expand Not tech ಅಂತ ಹೇಳಿದಲ್ಲ, not check ಅಂತ ಇದೆಯಲ್ಲ, ಸೊ not tick ಅಂತ ಇದ್ರ ಮೇಲೆ ಡಬಲ್ ಟ್ಯಾಪ್ ಮಾಡಿದ್ರೆ ಅದು ಚೆಕ್ ಆಗುತ್ತೆ.
Not ticked. Tick box. 1 selected 26 MB. Ticked.
Okay, 1 select ಆಗಿದೆ
Showing toolbar for bulk actions. Navigate up to select a bulk. App bus ticket booking app 32 MB.
ನೋಡಿ, ಇದ್ಯಾವುದೋ 32 MB ಇದೆ. ಸೊ ಹೀಗೆ ನಿಮ್ಗೆ ಎಷ್ಟು ಆ್ಯಪ್ಗಳು ಬೇಕೋ
Expand button. Not ticked. Tick box.
ಹಾಗೆ ನೀವು ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತಾ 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 ಹೋದರೆ ಎಲ್ಲ ಆ್ಯಪ್ಸ್ಗಳ ಲಿಸ್ಟ್ ಸಿಗುತ್ತೆ.
2 selected 59 MB. Ticked.
ನೋಡಿ, ಈಗ ಎರಡು ಆ್ಯಪ್ಗಳು ಎರಡು ಆ್ಯಪ್ಗಳು ಸೇರಿಸಿ 59 MB ಆಯಿತು. So
Add text to photo. Text art 32 MB.
ಇದ್ಯಾವುದೋ text ಯಾವುದೋ ಫೋಟೋದ ಬಗ್ಗೆ, ಇದು ಕೂಡ 32 MB ಇದೆ.
Expand button. Not ticked. Tick box.
Okay, ನೋಡಿ ಈಗ ಎರಡು ಸೇರಿಕೊಂಡು 90 MB select ಆಯಿತು.
3 selected 90 MB. Ticked.
ಸೊ ಇದೇ ರೀತಿ ಯಾವ್ಯಾವ ಅಪ್ಲಿಕೇಶನ್ಗಳು ಎಲ್ಲ ನೀವು ಅಂದರೆ ಅನ್ಇನ್ಸ್ಟಾಲ್ ಮಾಡಿರ್ತೀರೋ ಎಲ್ಲವೂ ಇಲ್ಲಿ ಬಂದು ಡೇಟಾ ಸೇವ್ ಆಗಿರುತ್ತೆ ಆ ಆ್ಯಪ್ಗಳದ್ದು. ಸೊ ಅವುಗಳನ್ನೆಲ್ಲ ನೀವು ಡಿಲೀಟ್ ಮಾಡಬೇಕು. ಓಕೆನಾ? ಸೊ ನಿಮ್ಮ ಎಲ್ಲ ಆ್ಯಪ್ಗಳನ್ನು ಸೆಲೆಕ್ಟ್ ಮಾಡಿಕೊಂಡು ನಂತರ ಮೇಲುಗಡೆ ರೈಟ್ ಸೈಡ್ಗೆ ಟಚ್ ಮಾಡೋಣ.
Remove. Button. Out of list.
Remove button ಅಂತೇಳಿ ಹೇಳ್ತಾ ಇದೆಯಲ್ಲ, ಸೊ ಅದ್ರ ಮೇಲೆ ಡಬಲ್ ಟ್ಯಾಪ್ ಮಾಡಬೇಕು. ಓಕೆನಾ? ರೈಟ್ ಸೈಡ್ನ ಮೇಲೆ ಭಾಗದಲ್ಲಿ ಸ್ವಲ್ಪ ಮೇಲೆ ಭಾಗದಲ್ಲಿ ಅಂತಂದರೆ ಟೋಟಲಿ ಮೇಲೆ ಭಾಗದಲ್ಲಲ್ಲ, ಸ್ವಲ್ಪ ಮೇಲೆ ಭಾಗದಲ್ಲಿ ಟಚ್ ಮಾಡಿ ನಿಮ್ಮ ಬ್ಯಾಟ್ರಿ ಪರ್ಸೆಂಟೇಜ್ ಎಲ್ಲ ಹೇಳುತ್ತಲ್ಲ, ಅಲ್ಲಿ ಸ್ವಲ್ಪ ಮೇಲೆಗಡೆ ರೈಟ್ ಸೈಡ್ ಮೂಲೆಗೆ ಟಚ್ ಮಾಡಬೇಕು, ಅಲ್ಲಿ ರಿಮೂವ್ ಅಂತ ಸಿಗುತ್ತೆ.
Remove. Button.
ಅದ್ರ ಮೇಲೆ ಡಬಲ್ ಟ್ಯಾಪ್ ಮಾಡೋಣ.
Dialog.
Okay, ಇಲ್ಲೇನು ಡೈಲಾಗ್ ಬಾಕ್ಸ್ ಬಂದಿದೆ.
Remove selected apps.
Okay, ನೀವು ಸೆಲೆಕ್ಟ್ ಮಾಡಿದಂತಹ ಆ್ಯಪ್ಗಳನ್ನು ಡಿಲೀಟ್ ಮಾಡಬೇಕಂತ ಇದ್ದೀರಾ ಅಂತ ಕೇಳ್ತಾ ಇದೆ, ರಿಮೂವ್ ಮಾಡಬೇಕಂತ ಕೇಳ್ತಾ ಇದೆ.
Removed apps won't appear here, but can be installed again from the Play Store.
Okay, ಇಲ್ಲಿ ನೀವು ಅದು ರಿಮೂವ್ ಮಾಡಿದರೆ ಇಲ್ಲಿ ತೋರಿಸಲ್ಲ, ನೀವು ಪ್ಲೇಸ್ಟೋರಿಂದ ಮತ್ತೆ ಆ ಆ್ಯಪ್ಗಳನ್ನು ಇನ್ಸ್ಟಾಲ್ ಮಾಡ್ಕೋಬೋದು ಅಂತ ಹೇಳ್ತಾ ಇದೆ.
Button. Cancel.
Cancel, Remove button ಮೇಲೆ ಕ್ಲಿಕ್ ಮಾಡಿದರೆ ಅದು ಪ್ಲೇಸ್ಟೋರ್ ಡೇಟಾದಿಂದ ಕೂಡ ರಿಮೂವ್ ಆಗುತ್ತೆ.
Button. Remove.
ಸೊ ರಿಮೂವ್ ಮಾಡೋಣ. Okay,
Button. Button. Remove.
Remove ಬಟನ್ನ ಡಬಲ್ ಟ್ಯಾಪ್ ಮಾಡ್ತಾಯಿದ್ದೀನಿ.
Hiding toolbar for bulk actions. 3 apps removed. Alert. Manage apps. Play Store. Navigate up. 1 UI Home. U. WhatsApp. 4.
Okay, ಈಗ ಪ್ಲೇಸ್ಟೋರ್ನಲ್ಲಿ ಒಂದು ಆಪ್ಷನ್ನ ತೋರಿಸಿದೆಯಲ್ಲ, ಸೊ ನೀವು ಆ್ಯಪ್ಗಳನ್ನು ಅನ್ಇನ್ಸ್ಟಾಲ್ ಮಾಡಿದಂತಹ ಡೇಟಾಗಳನ್ನೆಲ್ಲ ಅಲ್ಲಿ ಡಿಲೀಟ್ ಮಾಡಿಬಿಡಿ. ಓಕೆ, ಅದಾಯಿತು. ಇನ್ನೂ ಒಂದು ಆಪ್ಷನ್ ಕೂಡ ಇದೆ, ಇದು ಕೂಡ ಡೇಟಾವನ್ನು ಸೇವ್ ಮಾಡಿರುತ್ತೆ. ಅಂದರೆ ನೀವು ಇದು ಬಂದುಬಿಟ್ಟು ಗೂಗಲ್ ಕ್ರೋಮ್ಗೆ ಸಂಬಂಧಪಟ್ಟಿದ್ದು. ನೀವು ಗೂಗಲ್ ಕ್ರೋಮ್ನಲ್ಲಿ ಏನೇನು ಸರ್ಚ್ ಮಾಡಿರ್ತೀರೋ ಅದೆಲ್ಲ ಒಂದು ಕಡೆಗೆ ಸೇವ್ ಆಗಿರುತ್ತೆ. ಸೊ ಅದು ಕೂಡ ನಿಮ್ಮ ಒಂದು ಡೇಟಾವನ್ನು, ಅಂದರೆ ನಿಮ್ಮ ಸ್ಟೋರೇಜನ್ನು ತಗೊಂಡಿರುತ್ತೆ.
Telegram. 7.
ಸೊ ಅದನ್ನು ಕೂಡ ನಾವು ಸ್ಟೋರೇಜಿಂದ ರಿಮೂವ್ ಮಾಡಿ ಹಾಕೋದು ಹೇಗೆ? ಓಕೆ, ಅದನ್ನು ತೋರಿಸ್ತಾ ಇದ್ದೀನಿ ನಾನೀಗ. ಗೂಗಲ್ ಕ್ರೋಮಿಗೆ ಹೋಗ್ತೀನಿ, ಒಂದು ನಿಮಿಷ.
Uninstall item. Remove from home screen. Move item. InstaReader.
Okay okay
Messages. Out of gallery. Remove from home. Move item. Home. Recents.
Okay
Button. Recent. Google Play Store. Advanced Google Recorder. Chrome. One item at Chrome.
okay, ಕ್ರೋಮ್ಗೆ ಹೋಗ್ತಾ ಇದ್ದೀನಿ. ಓಕೆ, ಕ್ರೋಮ್ಗೆ ಬಂದಿದ್ದೀನಿ. ಸೊ ಇಲ್ಲಿಂದ ನಾನು ಏನು ಮಾಡ್ತೀನಪ್ಪ ಅಂತಂದರೆ Same ಅದೇ ರೀತಿ ಪ್ರೊಫೈಲ್ಗೆ ಹೋಗೋದು ಹೇಗೆ ಅಂತೇಳಿ ನಿಮಗೆ ಗೊತ್ತಲ್ಲ.
Chrome. New tab. Discover off.
ಸೊ ಅಲ್ಲಿ ಸೈನ್ ಇನ್ ಆ್ಯಸ್ ಅಂತೇಳಿ ನಿಮ್ಮ ಇಮೇಲ್ ID ಹೇಳುತ್ತೆ. ಸೊ ಸೇಮ್ ಇಲ್ಲಿ ಕೂಡ ಅದೇ ರೀತಿ ಪ್ರೊಫೈಲ್ಗೆ ಹೋಗ್ಬೇಕು ನಾವು.
Customize and CA tab. Signed in as Niranjan S. Niranjan Niranjan60@gmail.com. Open settings. Button.
Open settings ಅಂತ ಹೇಳುತ್ತೆ ನಿಮ್ಮ ಇಮೇಲ್ ID ಹೇಳಿ. ಸೊ ಅದ್ರ ಮೇಲೆ ಡಬಲ್ ಟ್ಯಾಪ್ ಮಾಡೋಣ.
Settings.
So okay, ಇಲ್ಲಿಂದ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತಾ ಹೋಗೋಣ.
Settings. Help and view at Google. Niranjan S. Google Services. Basics. Search engine. Address bar. Private. Safety check. Pass. Google Payment. Addresses and more. Autofill advanced. Tabs and homepage. Toolbar shortcut. Notifications. Theme. Accessibility. Site settings. Languages. Site settings.
ಹಾಂ ನೋಡಿ, Site settings.
21 of 24.
So ಇದು ಇಂಪಾರ್ಟೆಂಟ್ ನಮಗೆ, Site settings.
Access site settings. 21 of 24.
Okay, ಇದು 21ನೇ ಆಪ್ಷನ್, 24 ಆಪ್ಷನ್ಗಳು ಇದರಲ್ಲಿ ಇದ್ದಾವೆ. ಸೊ ಇದು 21ನೇ option.
Access site settings. 21 of 24.
Okay, site setting ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ.
Site settings.
Okay, ಇಲ್ಲಿಂದ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತಾ ಹೋಗ್ತೀನಿ.
Site settings. Help and all sites. Locate camera. USB. Serial port. File editing. On your device use. Third part Java. Pop-up sound. Intrusive ads. Third auto. On device. Desktop background sync. Auto.
JavaScript. Saved. Data stored. Automatic data stored.
ನೋಡಿ, Data stored ಅಂತ ಹೇಳ್ತಾ ಇದೆಯಲ್ಲ, ಇದು 32ನೇ ಆಪ್ಷನ್.
32 of 34.
ಓಕೆನಾ? ಟೋಟಲ್ ಇಲ್ಲಿ ಬಂದುಬಿಟ್ಟು 34 ಆಪ್ಷನ್ಗಳಿದೆ.
Saved. Data stored. 32 of 34.
ಇದು ಅದರಲ್ಲಿ 34 ಆಪ್ಷನ್ಗಳಲ್ಲಿ 32ನೇ ಆಪ್ಷನ್. ಓಕೆನಾ? Data stored. So ಇದ್ರ ಮೇಲೆ ಡಬಲ್ ಟ್ಯಾಪ್ ಮಾಡೋಣ. ಇಲ್ಲಿ ಏನಾಗಿರುತ್ತೆ ಅಂತಂದರೆ, ನೀವು ಗೂಗಲ್ ಕ್ರೋಮಲ್ಲಿ ಏನು ಸರ್ಚ್ ಮಾಡಿದ್ದೀರೋ ಅದೆಲ್ಲವೂ ಡೇಟಾವನ್ನು ಇಲ್ಲಿ ಇಟ್ಕೊಂಡಿರುತ್ತೆ. ಸೊ ಅದನ್ನೆಲ್ಲ ನಾವು ಅನ್ಇನ್ಸ್ಟಾಲ್ ಮಾಡೋದ್ರಿಂದ, ಡೇಟಾವನ್ನು ರಿಮೂವ್ ಮಾಡೋದ್ರಿಂದ ನಮ್ಮ ಸ್ಟೋರೇಜನ್ನು ನಾವು ಹೆಚ್ಚಿಸ್ಕೊಳ್ಬೋದು.
Data stored.
So ಅದನ್ನು ಕ್ಲಿಕ್ ಮಾಡೋಣ. ಓಕೆ, ನಾವು ಸರ್ಚ್ ಮಾಡಿದಂಥ ಇಷ್ಟೆಲ್ಲ ನಮಗೆ ವೇಸ್ಟ್ ಅಲ್ಲ. ಸೊ ಅದೆಲ್ಲ ಯಾಕೆ ಬೇಕು ನಮಗೆ? ಸೊ ಹಾಗಾಗಿ ನಾವು ರಿಮೂವ್ ಮಾಡಿಬಿಡೋಣ. ಸೊ ಈಗ ಒಂದೊಂದೇ ಒಂದೊಂದೇ ಸೆಲೆಕ್ಟ್ ಮಾಡಿ ನಾವು ಅದನ್ನು ಡಿಲೀಟ್ ಮಾಡೋದಕ್ಕಿಂತ, ಸೊ ನಿಮ್ಮ ಸ್ಕ್ರೀನ್ನ ಕೆಳಭಾಗದಲ್ಲಿ ರೈಟ್ ಸೈಡ್ಗೆ ಟಚ್ ಮಾಡಿದರೆ
Delete all data. Button.
Delete all data ಅಂತೇಳಿ ಸಿಗುತ್ತೆ. ಅದ್ರ ಮೇಲೆ ಡಬಲ್ ಟ್ಯಾಪ್ ಮಾಡೋಣ.
Delete site data.
Okay, site ಡೇಟಾವನ್ನು ಡಿಲೀಟ್ ಮಾಡಬೇಕಾ ಅಂತ ಕೇಳ್ತಾ ಇದೆ.
You will be. This will clear 22 MB of data. Delete site data. This will clear 22 MB of data and cookies stored by sites.
ನೋಡಿ, 22 MB ಖಾಲಿ ಆಗುತ್ತಂತೆ. ಸೊ ಇವನ್ನ ಡೇಟಾನ ಡಿಲೀಟ್ ಮಾಡಿದರೆ Okay, ಎಲ್ಲ ಸೈಟ್ಗಳಿಂದ ನಾವು ಸೈನ್ ಔಟ್ ಆಗ್ತೀವಂತೆ.
You will be signed out of all sites.
ಸೊ ಇರಲಿ, ಯಾಕಂದ್ರೆ ಸೈಟ್ನಲ್ಲಿ ನಾವು ಸೈನ್ ಇನ್ ಆಗಿರಬಾರ್ದು, ಸೈನ್ ಔಟ್ ಆಗಬೇಕು compulsory.
Any offline data will be deleted.
Offline data ಎಲ್ಲ ಡಿಲೀಟ್ ಆಗುತ್ತಂತೆ. ಸೊ ಎನಿವೇ, ಓಕೆ, ನಿಮಗೇನಾದರೂ ಇಂಪಾರ್ಟೆಂಟ್ ಡೇಟಾ ಏನಿಲ್ಲ ಅಂತಂದರೆ ಇದನ್ನು ಎಲ್ಲ ಸೆಲೆಕ್ಟ್ ಮಾಡಿ ಡಿಲೀಟ್ ಮಾಡ್ಬೋದು. ಸೊ ಇಲ್ಲ ಅಂತಂದರೆ ನಮಗೊಂದು ಬೇಕಿದೆ, ಅದು ಬೇಕಂತಂದರೆ ಆ ವೆಬ್ಸೈಟಿಂದು ಒಂದು ಇಟ್ಕೊಂಡು ನೀವು ನಿಮ್ಗೆ ಯಾವ ಬೇಡ ಅವ್ರು ಡಿಲೀಟ್ ಮಾಡ್ಬೋದು.
Data that affects ad personalization is deleted.
Okay,
Cancel. Button. Delete. Button.
Delete button ಮೇಲೆ ಕ್ಲಿಕ್ ಮಾಡೋಣ, ಡಿಲೀಟ್ ಆಗುತ್ತೆ ಅಲ್ಲ.
Data stored.
Okay
Files saved by websites appear here.
Okay, ಈಗೆಲ್ಲ ರಿಮೂವ್ ಆಗಿದೆ. ಸೊ ಇಲ್ಲಿ ನೋಡಿ, ಇಲ್ಲಿ ಈಗ ಖಾಲಿ ಇದೆ. So
More options. Files saved by websites appear here.
Okay, ಇಷ್ಟು ನೀವು ಡೇಟಾ ಇಲ್ಲಿ ಕ್ರೋಮ್ನಲ್ಲಿ ಡೇಟಾವನ್ನು ಡಿಲೀಟ್ ಮಾಡೋದು ಹೇಗೆ ಅಂತೇಳಿ ಈಗ ನೋಡಿದ್ದೀವಿ. ಸೊ ಇದೇ ರೀತಿಯಾಗಿ ನೀವು ಪ್ಲೇಸ್ಟೋರ್ ಮತ್ತು ಕ್ರೋಮ್ನಲ್ಲೆಲ್ಲ ಸರ್ಚ್ ಮಾಡಿಕೊಂಡು ಯಾವ್ದು ಬೇಡೋ ಅವೆಲ್ಲ ನೀವು ರಿಮೂವ್ ಮಾಡಿ ನಿಮ್ಮ ಒಂದು ಸ್ಟೋರೇಜ್ನ ಇಟ್ಕೊಳ್ಳಿ.
Site settings.
Okay,
One UI home. Telegram 70.
ಹೋಮ್ಗೆ ಬಂದಿದ್ದೀನಿ ನಾನೀಗ. ಸೊ ಇನ್ನೊಂದು ವಾಟ್ಸಪ್ನಲ್ಲಿ ಕೂಡ ಒಂದು ಡೇಟಾವನ್ನು ಉಳಿಸ್ಬೋದು ನೀವು. ವಾಟ್ಸಪ್ನಲ್ಲಿ ಕೂಡ ಬಹಳಷ್ಟು ಡೇಟಾ ತಗೊಳ್ಳುತ್ತೆ ವಾಟ್ಸಪ್ನಲ್ಲಿ. ಸೊ ನಾವು ಡೇಟಾವನ್ನು ಸರ್ಚ್ ಮಾಡಿ ನಮಗೆ ಬೇಡಾದಂತಹ ಗ್ರೂಪ್ಗಳಿಂದ ಡೇಟಾವನ್ನು ರಿಮೂವ್ ಮಾಡೋದು ಹೇಗೆ, ಸೊ ಅದನ್ನು ಕೂಡ ನೋಡ್ಕೊಂಬರೋಣ ಈಗ.
WhatsApp 40.
So ವಾಟ್ಸಪ್ಗೆ ಹೋಗ್ತಾ ಇದ್ದೀನಿ
WhatsApp. WhatsApp.
ನೋಡಿ.
More options.
Okay, ವಾಟ್ಸಪ್ನಲ್ಲಿ ಈಗ ನೀವು ಮೋರ್ ಆಪ್ಷನ್ಸ್ ಅಂತ ಇರುತ್ತೆ, ಅದರೊಳಗಡೆ ಹೋಗಿ ನೀವು ಈ ಸೆಟ್ಟಿಂಗ್ಸ್ ನೋಡಿ.
Button.
ಫಸ್ಟ್ ಈಗ ವಾಟ್ಸಪ್ನಲ್ಲಿ ಮೋರ್ ಆಪ್ಷನ್ಗೆ ಹೋಗಿ ಅಲ್ಲಿ ಸೆಟ್ಟಿಂಗ್ಸ್ ಅಂತ ಸಿಗ್ತಾಯಿತ್ತು. ಬಟ್ ಈಗ
Settings. Image.
ಅವರು ಸೆಟ್ಟಿಂಗ್ಸ್ನ ಸಪ್ರೇಟಾಗಿ ತಂದಿದ್ದಾರೆ. ಸೊ ನಿಮಗೆ ಮೋರ್ ಆಪ್ಷನ್ ಒಳಗಡೆ ಏನಾದ್ರು ಸೆಟ್ಟಿಂಗ್ಸ್ ಸಿಕ್ಕರೆ ಅದರ ಒಳಗಡೆ ಹೋಗಿ, ಅಥವಾ ಸಪ್ರೇಟಾಗಿ ಏನಾದರೂ ಹೋಮ್ ಪೇಜಲ್ಲೇ ಸೆಟ್ಟಿಂಗ್ಸ್ ಇದ್ದರೆ ಸೊ ಅದ್ರ ಮೇಲೆ ಡಬಲ್ ಟ್ಯಾಪ್ ಮಾಡಿ ಸೆಟ್ಟಿಂಗ್ಸಿಗೆ ಹೋಗ್ಬೇಕು. ನಾವು ವಾಟ್ಸಪ್ನಲ್ಲಿ ಬಂದು ಸೆಟ್ಟಿಂಗ್ಸ್ಗೆ ಹೋಗಬೇಕು, ವಾಟ್ಸಪ್ ಸೆಟ್ಟಿಂಗ್ಸ್ ಒಳಗಡೆ. ಸೊ ಅದ್ರ ಮೇಲೆ ಸೆಟ್ಟಿಂಗ್ಸ್ ಮೇಲೆ ಡಬಲ್ ಟ್ಯಾಪ್ ಮಾಡ್ತೀನಿ.
Back. WhatsApp.
Okay, ಬಂದಿದ್ದೀನಿ.
QR code. Button.
ಈಗ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತಾ ಹೋಗ್ತೀನಿ.
Search. U. S. Payments. Privacy. Avatar. Lists. Chats.
Feed. Broadcasts. Notification. Storage and data. Network usage. Auto download. Button.
ನೋಡಿ, ಸ್ಟೋರೇಜ್ ಆ್ಯಂಡ್ ಡೇಟಾ. ಸೊ ಇದು ಇದೆಯಲ್ಲ, ಸೊ ಇದ್ರ ಒಳಗಡೆ ಹೋಗೋಣ, ಇದು ಇಂಪಾರ್ಟೆಂಟ್ ನಮಗೆ.
Storage and data. Storage and button.
Okay, ಈಗ ಲೆಫ್ಟಿಂದ ರೈಟಿಗೆ Swipe ಮಾಡ್ತಾ ಬಂದರೆ ಇಲ್ಲಿ ಮ್ಯಾನೇಜ್ ಸ್ಟೋರೇಜ್ ಅಂತೇಳಿ ಸಿಗುತ್ತಲ್ಲ, ಸೊ ಇದ್ರ ಮೇಲೆ ಡಬಲ್ ಟ್ಯಾಪ್ ಮಾಡೋಣ.
Manage storage. 10.4 GB. Manage storage. Manage. In progress. Progress bar.
okay, Loading ಆಗ್ತಾ ಇದೆ ಅದು.
In progress.
Okay, ಈಗ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತಾ ಹೋಗೋಣ.
Progress bar. 0 KB. 0 KB.
Okay
Tools to save space.
Okay,
Turn on disappearing messages. Stay in control of future storage needs and build privacy into your chats. Tools. Turn on disappearing messages. Stay in control of future storage needs and build privacy. Turn on disappearing messages. Stay in control of future storage needs and build privacy into your chats. Button.
ನೋಡಿ, turn on disappearing message. So ಇದನ್ನು ನೀವು ಆನ್ ಮಾಡಿದರೆ ನಿಮ್ಮ ಸ್ಟೋರೇಜನ್ನು ನೀವು ಉಳಿಸ್ಬೋದು. ಅಂತಂದರೆ ಇಷ್ಟು ದಿನದೊಳಗೆ ನಮ್ಮ ಡೇಟಾ, ಅವ್ರು ಕಳಿಸೋಂಥ ಡೇಟಾ ಡಿಲೀಟ್ ಆಗಬೇಕು ಅಂತೇಳಿ ನೀವು ಅದನ್ನು ಸೇವ್ ಮಾಡಿದರೆ, So ಅದರಿಂದ ಕೂಡ ನೀವು ನಿಮ್ಮ ಒಂದು ಸ್ಟೋರೇಜನ್ನು ಉಳಿಸ್ಬೋದು.
Turn on disappearing message. Tools to save space. Tools to save space.
ಆಟೋಮೆಟಿಕಲಿ ಡಿಲೀಟ್ ಆಗುತ್ತೆ ನೀವು ಎಷ್ಟು ದಿನ Select ಮಾಡಿರ್ತೀರೋ ಅಷ್ಟು ದಿನದ ಒಳಗೆ.
Tools to save space.
ಓಕೆನಾ? 24 ಅವರ್ಸ್ ಸೆಲೆಕ್ಟ್ ಮಾಡಿದರೆ 24 ಅವರ್ಸ್ ಆದಮೇಲೆ Automatically ಆ Data select ಆಗುತ್ತೆ.
Tools to save space. Tools to save. Turn on this. Manage downloads. Manage downloads. Save storage.
Okay,
Back. Manage 10 GB. Button. Button. Lock. Tools to save space. Button. Button. Review and delete items. 10 GB.
ನೋಡಿ,
1.2 GB. Used. Free. WhatsApp. 10 GB.
Okay, ನನ್ನ ವಾಟ್ಸಪ್ನಲ್ಲಿ 10 GB data ತುಂಬಿದೆ ಅಂತೆ.
Manage storage. Heading. 10 GB.
So ಈಗ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತಾ ಹೋಗೋಣ.
1.2 GB. Review and delete items.
Review and delete items ಅಂತ ಇದೆಯಲ್ಲ, ಸೊ ಇಲ್ಲಿಂದ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತಾ ಹೋದರೆ ನಿಮಗೆಲ್ಲ ಚಾರ್ಟ್ಸ್ಗಳೆಲ್ಲ ಸಿಗುತ್ತಾ ಹೋಗುತ್ತೆ. ಆ ಚಾರ್ಟ್ಗಳು ನಿಮ್ಗೆ ಯಾವ ಚಾರ್ಟ್ ಬೇಡೋ ಆ ಚಾರ್ಟ್ಗಳ ಮೇಲೆ ಡಬಲ್ ಟ್ಯಾಪ್ ಮಾಡಬೇಕು. ನಾನು ತೋರಿಸ್ತೀನಿ ಈಗ ಅದನ್ನು.
Button. Forwarded many times. 40.9 MB.
ನೋಡಿ, forward
Video. Date September 8th, 2025. Video. Date August 2nd, 2020. Review and delete items.
Okay, ಮೊದಲಿಗೆ ಫಾರ್ವರ್ಡೆಡ್ ಮೆನಿ ಟೈಮ್ಸ್ ಅಂತ ಇದೆ, ಅಂದರೆ ಹಗಲೆಲ್ಲ ಫಾರ್ವರ್ಡ್ ಮಾಡಿರ್ತಾರಲ್ಲ ಅಂಥ ಡೇಟಾ. ಸೊ 40 MB ಏನೋ ಇದೆ ನನ್ನಲ್ಲಿ.
Button. Forwarded many times. 40.9 MB. Review and delete items.
Okay, 40.9 MB ಇದೆ ಡೇಟಾ. ಓಕೆ, ನೀವು ಅದನ್ನು ಡಿಲೀಟ್ ಮಾಡಬೇಕು.
Button. Button. Larger than 5 MB. 13.2 GB. Document. Date April 15th, 2025. Document.
Okay, large and
Date June 11th. Button. Review and delete items.
okay, second option ಬಂದುಬಿಟ್ಟು large and then 5 MB. So 5 MBಕಿನ್ನ ಮೇಲಿರುವಂಥ data ಎಷ್ಟಿದೆ ಅಂತ ಹೇಳ್ತಾ ಇದೆ. ಸೊ ನನ್ನಲ್ಲಿ 13 GB ಏನೋ ಇದೆ.
Button. Button. Larger than 5 MB. 13.2 GB.
Okay, tool to save place ಅಂತ ಇದೆ.
Tools to save space.
ಈಗ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತಾ ಹೋದರೆ
Turn on disappearing messages. Stay in control of future storage needs and build privacy into your chats.
okay, turn on disappearing message ಇದ್ರ ಬಗ್ಗೆ ಆಗಲೇ ಹೇಳಿದೆ.
Button.
ಸೊ 24 ಗಂಟೆ, 7 ಡೇಸ್ ಮತ್ತಿನ್ನೂ ಇದೆ. ಇದನ್ನು ನೀವು ಎಕ್ಸ್ಪ್ಲೋರ್ ಮಾಡಿ ನೋಡಿ.
Manage downloads. Save storage by deleting app downloads you don't use.
Okay Okay, search ಇದೆ.
Storage details. Search. Button. Ticked. All. Button. Enlist.
All, ಈಗ ಆಲ್ ಸೆಲೆಕ್ಟ್ ಆಗಿದೆ ಅಂತ ಆಲ್ ಸೆಲೆಕ್ಟ್ ಮಾಡಿದ್ರೆ ಎಲ್ಲ ಚಾರ್ಟ್ಸ್ಗಳೆಲ್ಲ ತೋರಿಸ್ತಾ ಹೋಗುತ್ತೆ. ಚಾರ್ಟ್ಸ್ ಮತ್ತು ಚಾನಲ್ಸ್ ಎಲ್ಲ ತೋರಿಸ್ತಾ ಹೋಗುತ್ತೆ.
Not ticked. Chats. Button.
ಬರೀ ಚಾರ್ಟ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಬರೀ ಚಾರ್ಟ್ಗಳಂತ ತೋರಿಸುತ್ತೆ, ಚಾನಲ್ಗಳೆಲ್ಲ ತೋರಿಸಲ್ಲ.
Not ticked. Channels. Button.
Channels ಮೇಲೆ ಕ್ಲಿಕ್ ಮಾಡಿದ್ರೆ ಬರೀ ಚಾನಲ್ಗಳಂದೇ ತೋರಿಸ್ತಾ ಹೋಗುತ್ತೆ.
Button.
ಶಿಕ್ಷಣ ಮಾಹಿತಿ.
4.8 GB. Out of list.
ನೋಡಿ, ಇಲ್ಲಿಂದ ನಮಗೆ ಎಲ್ಲ ಬರುತ್ತೆ.
Not ticked. Channels. Button.
ಶಿಕ್ಷಣ ಮಾಹಿತಿ.
4.8 GB. Out of list.
Okay, ಇದು ನಮ್ಮ ಗ್ರೂಪ್ ಶಿಕ್ಷಣ ಮಾಹಿತಿ ಗ್ರೂಪ್ನಲ್ಲಿ ಟೋಟಲಾಗಿ 4 GB data ಇದೆ ನನ್ನದು ಸ್ಟೋರೇಜು.
Button.
ಸ್ಪರ್ಧಾತ್ಮಕ ಪರೀಕ್ಷೆ.
Button.
Amarthanam Trust underscore S. Button.
Okay, ಇದು ಬೇಡ.
Kannada Tantramsha. Button. VID Tech Help. Button. Mobile Tech and Kannada Basic Mobile Training 2025.
ಹಾಂ,
376.1 MB.
ನೋಡಿ, ಇದು ನಮ್ಮ ಮೊಬೈಲ್ ಟೆಕ್ ಇನ್ ಕನ್ನಡದ ಬೇಸಿಕ್ ಕಲಿಕಾ ತರಬೇತಿ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಸೊ ಅದು 300 MB ಏನೋ ಸಮಥಿಂಗ್ ಇದೆ. ಸೊ ಅದ್ರ ಮೇಲೆ ಡಬಲ್ ಟ್ಯಾಪ್ ಮಾಡೋಣ. ಸೊ ನೀವು ಇದೇ ರೀತಿ ನಿಮ್ಗೆ ಯಾವ ಚಾರ್ಟ್ ಬೇಡೋ ಆ ಚಾರ್ಟ್ ಮೇಲೆ ಡಬಲ್ ಟ್ಯಾಪ್ ಮಾಡಬೇಕು.
WhatsApp.
ಸೊ ಡಬಲ್ ಟ್ಯಾಪ್ ಮಾಡಿ ಆ ಚಾರ್ಟ್ ಓಪನ್ ಆಗುತ್ತೆ ಆಗ. ಸೊ ಇಲ್ಲಿ ಮೇಲ್ಗಡೆ ರೈಟ್ ಸೈಡ್ಗೆ ಟಚ್ ಮಾಡಿದರೆ ಸೋರ್ಟ್ ಅಂತ ಇದೆ.
Sort. Button.
ಸೊ ಈಗ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡೋಣ.
Size. Row 1.
Size not take select all ಅಂತ ಇದೆಯಲ್ಲ, ಸೊ ಇದ್ರ ಮೇಲೆ ಡಬಲ್ ಟ್ಯಾಪ್ ಮಾಡೋಣ.
Not ticked. Select all. Tick box. One item selected. 136 items selected.
Okay, ಅದೆಷ್ಟು ಐಟಮ್ಗಳು ಸೆಲೆಕ್ಟ್ ಆಗಿದೆ ಅಂತ ಹೇಳುತ್ತೆ.
136. Ticked.
ಸೊ ಅವೆಲ್ಲ ಸೆಲೆಕ್ಟ್ ಆದಮೇಲೆ ನೋಡಿ, ಇಲ್ಲೇನು ಡಿಲೀಟ್ ಮಾಡ್ತಿರೋ ಇಲ್ಲಿ ನೀವು ವೀಡಿಯೋಗಳು, ಫೈಲ್ಸ್ಗಳು ಎಲ್ಲ ಚಾರ್ಟಿಂದ ಎಲ್ಲವೂ ಡಿಲೀಟ್ ಆಗ್ತವೆ. ಇದು ಎಚ್ಚರಿಕೆ ಇರಲಿ. ಸೊ ಮತ್ತು ನೀವು ಅದು ಬೇಕು ನನಗೆ ಅಂತ ಹೇಳಿದ್ರೆ ಅಂಥ ಚಾರ್ಟ್ಗಳನ್ನು ಓಪನ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಯಾವ ಚಾರ್ಟ್ ನಿಮಗೆ ವೇಸ್ಟ್ ಅಂತ ಅನಿಸುತ್ತೋ ಅಂಥ ಚಾರ್ಟ್ಗಳನ್ನು ಸೆಲೆಕ್ಟ್ ಮಾಡಿಕೊಂಡು ಅದರಲ್ಲಿರುವಂಥ ಎಲ್ಲ ಡೇಟಾವನ್ನೆಲ್ಲ ಡಿಲೀಟ್ ಮಾಡಿ ನಿಮ್ಮ ಸ್ಟೋರೇಜನ್ನು ಹೆಚ್ಚಿಸ್ಕೊಳ್ಳಿ.
Size. Ticked. Select all. Selected. Document. Ticked. Size.
Okay, ಒಂದು ನಿಮಿಷ.
Delete. Button. Out of grid.
Okay, ನಿಮಗೆ ಕೆಳಗಡೆ,
Selected. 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 Selected.
Okay, ಒಂದು ನಿಮಿಷ.
Ticked. Select size.
Okay, ನೀವು ಹಂಗೆ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತಾ ಹೋದರೆ ಡಿಲೀಟ್ ಆಪ್ಷನ್ ಸಿಗುತ್ತೆ.
Delete. Button. Out of grid.
ಬಟ್ ನಾನು ಅದನ್ನು ಟೈಮನ್ನು ವೇಸ್ಟ್ ಮಾಡಲ್ಲ. ಸೊ ನಾನು ಏನು ಮಾಡಿದೆಪ್ಪ ಅಂತಂದರೆ, ನಾನು ಸೆಲೆಕ್ಟ್ ಆಲ್ ಮೇಲೆ ಕ್ಲಿಕ್ ಮಾಡಿ ಸೆಲೆಕ್ಟ್ ಮಾಡಿಕೊಂಡು ಸೊ ಹಾಗೆ ರೈಟಿಂದ ಲೆಫ್ಟಿಗೆ ಸ್ವೈಪ್ ಮಾಡ್ತಾ ಬಂದೆ. ಆಗ ನನಗೆ Delete button ಅಂತ ಸಿಗ್ತಾ ಇದೆ.
Size. Delete. Button. Out of grid.
ಸೊ ಅದ್ರ ಮೇಲೆ ಡಬಲ್ ಟ್ಯಾಪ್ ಮಾಡ್ತಾಯಿದ್ದೀನಿ. ಓಕೆ, ಒಂದು ನಿಮಿಷ, Delete button ಮೇಲೆ ಕ್ಲಿಕ್ ಮಾಡೋಣ.
Star. Delete. Delete items.
Okay
Cancel. Items will be deleted from your WhatsApp media. Delete items.
Okay, delete items ಅಂತ ಹೇಳಿ ಕೇಳ್ತಾ ಇದೆ. ಅಂದರೆ ಇದರಲ್ಲಿರುವಂಥದ್ದು ಎಲ್ಲ ಡಿಲೀಟ್ ಮಾಡಬೇಕಂತ ಕೇಳ್ತಾ ಇದೆ.
Items will be deleted from your WhatsApp media, but they may still be saved on your device.
Okay, ನಿಮ್ಮ ವಾಟ್ಸಪ್ಪಿಂದ ಇವು ಡಿಲೀಟ್ ಆಗ್ತದೆ, ಬಟ್ ನಿಮ್ಮ ಸ್ಟೋರೇಜ್ನಲ್ಲಿ ಸೇವ್ ಆಗಿರುತ್ತೆ ಅಂತ ಹೇಳ್ತಾ ಇದೆ. ಕೆಲವೊಂದು ಸೇವ್ ಆಗಿರುತ್ತೆ. ಓಕೆ, ಆದರೆ ವಾಟ್ಸಪ್ಪಿಂದ ಡಿಲೀಟ್ ಆಗುತ್ತೆ, ಸ್ಟೋರೇಜ್ ಅಂತೂ ಸ್ವಲ್ಪ ಕ್ಲೀನ್ ಆಗುತ್ತೆ. ಓಕೆ, ನೀವೇ
Cancel. Delete. Button.
Delete ಬಟನ್ನ ಕ್ಲಿಕ್ ಮಾಡೋಣ.
WhatsApp. Deleting items. 359.4 MB deleted.
Okay, ಈಗ 300 MB 300 point ಎಷ್ಟಾಯಿತು.
WhatsApp.
ಸೊ ಅದಿಷ್ಟು ಈಗ ಸ್ಟೋರೇಜ್ ಕ್ಲೀನ್ ಆಗಿದೆ. ಸೊ ಇದೇ ರೀತಿಯಾಗಿ ನಿಮಗೆ ಯಾವ್ಯಾವ ಚಾರ್ಟ್ಗಳು ಬೇಡ ಅಂಥ ಸ್ಟೋರೇಜನ್ನು ಕ್ಲೀನ್ ಮಾಡ್ಕೊಳ್ಳಿ. Okay,
One UI. Telegram. 7.
So ಈ ಮೂರು ಏನು ಹೇಳ್ಕೊಟ್ಟಿದ್ದೀನಿ ಆಪ್ಷನ್ಗಳನ್ನು, ಸೊ ಇದನ್ನೆಲ್ಲ ನೀವು ಮಾಡಿದರೆ ನಿಮ್ಮ ಸ್ಟೋರೇಜ್ ಸ್ವಲ್ಪನಾದರೂ ನೀವು ಉಳಿಸ್ಬೋದು. ಸೊ ಇದನ್ನು ಒಂದು ಸಲ ಟ್ರಯಲ್ ಮಾಡಿ. ಸೊ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ ಅಂತೇಳಿ ನಾನು ಕೇಳ್ಕೊತಾ ಇದ್ದೀನಿ. ಸೊ ಈ ವಿಡಿಯೋ ಇಷ್ಟೇ ಆಗಿತ್ತು. ಸೊ ಈ ವಿಡಿಯೋನ ಕೊನೆವರೆಗೆ ನೋಡಿದಂತಹ ತಮಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್ ಮಾತೆ.